ಕಾಫಿ ಹಣ್ಣು ಕದ್ದದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ, ಕೇಸು ಹಾಕುವ ಬೆದರಿಕೆ, ನ್ಯಾಯಕ್ಕಾಗಿ ಮನವಿ. ಜಮೀನಿನಲ್ಲಿ ಕಾಫಿ ಹಣ್ಣನ್ನ ಕದ್ದು ಕೊಯ್ದ ಬಗ್ಗೆ ಪ್ರಶ್ನೆ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಮೇಲೆ ಹಲ್ಲೆ ಮತ್ತು ಅಟ್ರಾಸಿಟಿ ಹಾಕಿರುವುದಾಗಿ ಬೆದರಿಕೆ ಹಾಕಲಾಗ್ತಿದ್ದು, ನಮಗೆ ನ್ಯಾಯ ಕೊಡಿಸಬೇಕೆಂದು ಆಲೂರು ತಾಲೂಕಿನ ಕೊಡಗಲವಾಡಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ಅಕ್ಷತಾ ಅಳಲು ತೋಡಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅಕ್ಷತಾ ಕೊಡಗಲವಾಡಿ, ನಾನು ಕಳೆದ ಎಂಟು ವರ್ಷಗಳಿಂದ ಆಲೂರು ತಾಲೂಕಿನ ಕೊಡಗಲವಾಡಿ ಗ್ರಾಮದ ಸರ್ವೆ ನಂಬರ್ ಹದಿನೇಳು ಬಾರ್ ಎರಡರಲ್ಲಿ ನಮ್ಮ ತೋಟದ ಮನೆ ಪಕ್ಕದಲ್ಲೇ ಕಾಫಿ ಗಿಡಗಳಿದ್ದು, ಕಾಫಿ ಹಣ್ಣನ್ನ ನನ್ನ ಚಿಕ್ಕಮ್ಮ ಕೊಯ್ತಿದ್ದಾಗ ಪಕ್ಕದ ತೋಟದ ಮಾಲೀಕ ಮಂಜುನಾಥ್ ಎಂಬುವರು ಆ ಅಣ್ಣ ಕಾಂತ ಮತ್ತು ಅವರ ಮಗ ಬಾಲರಾಜ್ ಎಂಬುವರು ಅಲ್ಲಿಗೆ ಬಂದು ನನ್ನ ಚಿಕ್ಕಮ್ಮನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ತಲೆ ಕೂದಲಿಗೆ ಕೈ ಹಾಕಿ ಮುಡಿ ಎಳೆದಾಡ್ತಿದ್ರು. ಆಗ ನಾನು ಮನೆಯಿಂದ ಹೋಗಿ ಬಿಡಿಸಲು ಯತ್ನಿಸಿದಾಗ ನನ್ನ ಮೇಲೂ ಹಲ್ಲೆ ಮಾಡಿ ನನ್ನನ್ನು ಕೆಳಗೆ ತಳ್ಳಿ ಬೀಳ್ಸಿರ್ತಾರೆ ಎಂದು ದೂರಿದ್ರು. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿನ್ನ ಮನೆಯನ್ನ ಪುಡಿ ಮಾಡೋದಾಗಿ ಮತ್ತು ಮುಂದೆ ನಾವು ಅವರು ಹೇಳಿದಂತೆ ಕೇಳದಿದ್ರೆ ಅಟ್ರಾಸಿಟಿ ಕೇಸ್ ಮಾಡಿರೋದಾಗಿ ಬೆದರಿಕೆಯನ್ನ ಒಡ್ಡಿದ್ದಾನೆ ಮತ್ತು ಅಲ್ಲೇ ಇದ್ದ ಆರು ಏಳು ಕಾಫಿ ಮೂಟೆಗಳ ಚೀಲಗಳನ್ನ ತೆಗೆದುಕೊಂಡು ಮುಂದೆ ನಾವು ಹೇಳಿದಂತೆ ಕೇಳದಿದ್ರೆ ಎಲ್ಲಿರುವ ಗಿಡಗಳನ್ನ ಕಡಿದು ಬೆಂಕಿಗೆ ಹಾಕ್ತೇನೆ ಮತ್ತು ಕೊಲೆ ಬೆದರಿಕೆ ಹಾಕಿರೋದು ಎಂದು ಅಕ್ಷತಾ ಅವರು ಆರೋಪಿಸಿದರು.
ಇವಾಗ ಕಳ್ಸಿರೋದ್ರಲ್ಲಿ ಅವರು ಬರ್ದಿದ್ದಾರೆ, ಆ ಎಪ್ಪತ್ತೊಂದು ಸರ್ವೆ ನಂಬರ್ ಎಪ್ಪತ್ತೊಂದು ಒಂದು ಎಕರೆ ಅವ್ರದ್ದು ಹೇರ್ಗಳಲ್ಲೇ ಗ್ರಾಮದಲ್ಲಿ ಇರೋದು. ನಂದು ಒಂದು ಒಂದು ಗುಂಟೆನೂ ಹೇರ್ಗಳಲ್ಲೇ ಗ್ರಾಮದಲ್ಲಿ ನಂದಿಲ್ಲ. ನನ್ಗೂ ಅವ್ರಿಗೂ ಸಂಬಂಧನೇ ಬರಲ್ಲ. ನನ್ನ ಜಾಗದಲ್ಲಿ ಆಗಿರೋ ಗಲಾಟೆನ ಅವ್ರ ಜಾಗದಲ್ಲಿ ಆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವರು ಇವಾಗ ಕಂಪ್ಲೇ ಕಾಂತ ಅನ್ನೋರು ಮತ್ತೆ ಬಾಲರಾಜ್ ಅನ್ನೋರು ಇದನ್ನ ಮಾಡಿರ್ತಾರೆ.
ಇದರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿದ್ದು, ಆಲೂರು ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಿಸಲು ಹೋದಾಗ ನಮ್ಮ ದೂರನ್ನ ತೆಗೆದುಕೊಳ್ಳದೆ ಎರಡು ಗಂಟೆಯವರೆಗೂ ಕಾಯಿಸಿ ನಂತರ ನನ್ನ ಚಿಕ್ಕಮ್ಮನ ದೂರನ್ನ ತೆಗೆದುಕೊಂಡು ಎಫ್ಐಆರ್ ಮಾಡ್ತಾರೆ. ನನ್ನ ಹದಿನೇಳು ಬಾರಿ ಎರಡರಲ್ಲಿ ನ್ಯಾಲೋನ್ಗಳಿದ್ದು ಪ್ರತಿ ವರ್ಷ ಕಾಫಿ ಹಣ್ಣು ಕದ್ದು ಕುಯ್ತಿದ್ದಾರೆ. ಹೀಗಾದರೆ ರೈತರು ಹೇಗೆ ಜೀವನ ಮಾಡೋದು? ಅಟ್ರಾಸಿಟಿ ಕಾಯ್ದರೂ ದುರುಪಯೋಗ ಆಗಿರದ್ರಲ್ಲಿ ಎಂದು ಅಕ್ಷತಾ ಅವರು ಹೇಳಿದರು. ಇದನ್ನೆಲ್ಲ ಗಮನಿಸಿ ಸಂಬಂಧಿಸಿದವರು ನೊಂದ ನಮಗೆ ನ್ಯಾಯವನ್ನ ಕೊಡಿಸಬೇಕಾಗಿ ಮನವಿಯನ್ನ ಮಾಡಿದರು.
ಚಿನ್ನಸ್ವಾಮಿ ಅಂತ ಹೇಳಿ ಸಕಲೇಶ್ಪುರದಲ್ಲಿ ಚಿನ್ನಸ್ವಾಮಿ ಅಂತ ಹೇಳಿ ಅವ್ರ ಮಕ್ಳು ಬಂದು ನಾಲ್ಕೈದು ಜನ ಇದ್ದಾರೆ. ಸುಂದರ್, ಕಾಂತ, ಧರ್ಮ ಮತ್ತೆ ಮಂಜುನಾಥ್ ಅನ್ನೋರು ಇಷ್ಟು ಇಷ್ಟು ಜನಗಳಿದ್ದಾರೆ. ಅವರು ಇವಾಗ ಹಾಕಿರೋದು. ಬಟ್ ನನ್ನ ಹಸ್ಬೆಂಡ್ ಮೇಲೆ ಹಾಕಿರೋದೇ ಬೇರೆಯವರು. ಆ ನನ್ನ ಹಸ್ಬೆಂಡ್ ಮೇಲೆ ಹಾಕಿರೋದು ಅಷ್ಟೇ. ಒಂದೇ ದಿನದಲ್ಲಿ ಸಕಲೇಶ್ಪುರ ರೂರಲ್ ರೂರಲ್ ಸ್ಟೇಷನ್ ಮತ್ತೆ ಟೌನ್ ಸ್ಟೇಷನ್ ಅಲ್ಲಿ ಒಬ್ಬನೇ ವ್ಯಕ್ತಿ, ಕುಮಾರ್ ಅನ್ನೋ ವ್ಯಕ್ತಿ, ಆ ಎರಡೂ ಕಡೆಯಲ್ಲಿ ಬೇರೆ ಬೇರೆ ಅಟ್ರಾಸಿಟಿ ಮಾಡಿರ್ತಾನೆ. ನಾವ್ ಆಗ್ಲೂ ನಾವ್ ಏನೋ ಎಚ್ಚೆತ್ಕೊಳ್ಳಿಲ್ಲ, ನಾನ್ ಮೀಡಿಯಾಗೂನು ಬರ್ಲಿಲ್ಲ, ಯಾಕೆಂದ್ರೆ ಕಾನೂನ್ ಪ್ರಕಾರ ಹೋರಾಟ ಮಾಡ್ಬೇಕು ಅಂತ. ಇವತ್ತು ಇಡೀ ನನ್ನ ತಂದೆ ತಾಯಿ, ನನ್ನ ಮ- ಮನೆ ಕುಟುಂಬದವ್ರ ಮೇಲೆಲ್ಲ ಹಾಕಿದ್ದಾಗ ಅದು ಒಂದು ಕ್ಷುಲ್ಲಕ ಒಂದು ಆಸ್ತಿ ವಿಚಾರಕ್ಕೆ ಆಗಿರೋ ಗಲಾಟೆನ ತಗೊಂಡೋಗಿ ಅವರು ಅಟ್ರಾಸಿಟಿ ಅಂತ ಮಾಡ್ತಾರೆ ಅಂದ್ರೆ ನಮ್ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ? ನಾನು ಒಬ್ಳು ಜನಪ್ರತಿನಿಧಿ ಇದ್ದೀನಿ. ನಾಳೆ ಆ, ಇದರಿಂದ ಇವಾಗ ನೋಡಿ, ಈಗ ನನ್ಗೆ ಹೇಳ್ತಾ ಇದ್ರು ಏನಂತ, ಅಟ್ರಾಸಿಟಿ ಕೇಸ್ ಫೈಲ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಈಗ ನಂದು ಹಸ್ಬೆಂಡ್ ತಂದು ಕೊಟ್ಟಿದ್ದಾರೆ ಇದು ರಿಪೋರ್ಟ್. ಇದು ಎಫ್ ಐ ಆರ್ ನನ್ ಮೇಲೆ ಮತ್ತೆ ನನ್ನ ಫ್ಯಾಮಿಲಿ ಮೇಲೆ ಆಗಿರುವಂತ ರಿಪೋರ್ಟ್. ನಿನ್ನೆ ಆ, ನನ್ಗೆ ಈ ವಿಷಯ ನನಗೆ ಯಾರು ಹೇಳಿಲ್ಲ, ಎಫ್ ಐ ಆರ್ ಆಗಿದೆ ನಮ್ಮ ಮೇಲೆ ಅಂತ ಹೇಳಿ ಯಾರು ಆ- ಹೇಳಿರ್ಲಿಲ್ಲ. ಆದ್ರೆ ಆ, ಹೆದರಿಸ್ತಾ ಇರೋದು ಗೊತ್ತಿತ್ತು. ಆ, ಇವ ನಿನ್ನೆ D Y S P, circle inspector, sub ಇನ್ಸ್ಪೆಕ್ಟರ್ಗಳು ಒಂದು ಹತ್ತರಿಂದ ಹನ್ನೆರಡು ಜನ ನನ್ನ ಜಾಗಕ್ಕೆ ಬಂದಿದ್ದಾರೆ. ಆ ನನ್ನ ಜಾಗಕ್ಕೆ ಬಂದ್ಬಿಟ್ಟು ಆ, ಎಲ್ಲಾನ ಅಲ್ಲಿ ಏನು ಸ್ಥಳ ಮಾಜರು ಅಥವಾ ನಂಗೆ ಗೊತ್ತಿಲ್ಲ ಏನಕ್ಕೆ ಬಂದಿದ್ರು, ನನ್ನನ್ನು ವಿಚಾರಿಸಿದ್ರು, ಅವ್ರುಗಳು ಅಲ್ಲೆಲ್ಲ ಇದ್ರು, ನನ್ನ ಜಾಗದಲ್ಲೇ ನಿಂತ್ಕೊಂಡು ಎಲ್ಲಾನು ಮಾಡಿದ್ದಾರೆ.